ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿರಾ ನಗರದ ಸಂತೇಪೇಟೆಯಲ್ಲಿ ಅದ್ದೂರಿಯಾಗಿ ನಡೆಯಲಿರುವ ಸಹಸ್ರ ಲಿಂಗಾರ್ಚನೆ. ಶಿರಾ ನಗರದ ಸಂತೇಪೇಟೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶಂಕರ ಸಹಸ್ರ ಲಿಂಗಾರ್ಚನೆ ಸಮಿತಿ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ 26/2/2025ರ ಬುಧವಾರ ಸಂಜೆ ಲೋಕ ಕಲ್ಯಾಣಾರ್ಥವಾಗಿ ಸಹಸ್ರ ಲಿಂಗಾರ್ಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಪಿ ಸುರೇಶ್ ಶಾಸ್ತ್ರಿ ತಿಳಿಸಿದರು.
ಸಹಸ್ರ ಲಿಂಗಾರ್ಚನೆ ಒಂದು ಕಾರ್ಯಕ್ರಮ ನಮ್ಮ ಶಿರಾ ಟೌನ್ನಲ್ಲಿ ನಡೀತಕ್ಕಂಥದ್ದು. ಇದು 14 ವರ್ಷ ಕಳೆದುಬಿಟ್ಟು 15ನೇ ವರ್ಷ. ಶೈವವ್ರತಗಳಲ್ಲಿ ಮಹಾಶಿವರಾತ್ರಿ ವಿಶೇಷವಾದದ್ದು. ಎಲ್ಲ ವ್ರತಗಳಿಗೂ ಈ ಶಿವರಾತ್ರಿ ವ್ರತರಾಜ ಅಂತ ಹೆಸರು. ಅಂದರೆ ಶಿವರಾತ್ರಿಗೆ ವ್ರತರಾಜ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠವಾದದ್ದು ಶಿವರಾತ್ರಿ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಸ್ಕಂದ ಪುರಾಣದಲ್ಲಿ ಮತ್ತು ಶಿವಪುರಾಣದಲ್ಲಿ ಉಲ್ಲೇಖವಾದಂತೆ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳು ಶಿವ ಪೂಜಾ ಫಲದಿಂದ ತಮ್ಮ ತಮ್ಮ ಪದವಿಗಳನ್ನು ಪಡೆದರು. ಹಿಂದೆ ಪುರಾಣ ಕಾಲದಲ್ಲಿ ನಾವೆಲ್ಲ ಕೇಳಿರ್ತೀವಿ, ಋಷಿ ಮುನಿಯವರೆಲ್ಲನೂ ಶಿವನ ಕುರಿತೇ ಒಂದು ತಪಸ್ಸು ಮಾಡ್ತಿದ್ರು. ಅದೇ ರೀತಿಯಾಗಿ ಲಕ್ಷ್ಮೀ, ಸರಸ್ವತಿ, ಶಚಿ ದೇವಿಯರು ಸಹ ಶಿವಪೂಜಾ ಫಲದಿಂದ ತಮ್ಮ ಆ ಒಂದು ಪದವಿಯನ್ನು ಪಡೆಯುತ್ತಾರೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡೆಯತ್ತಂತ. ಅಂದರೆ ಪೂರ್ವ ಜನ್ಮದಲ್ಲಿ ಯಾವ ರೀತಿ ನಾವು ಒಂದು ಮಾಡಿರ್ತೀವೋ ಕರ್ಮಗಳು ಗೊತ್ತಿರಲ್ಲ. ಈ ಜನ್ಮದಲ್ಲಿ ಒಂದು ಶಿವರಾತ್ರಿ ದಿವಸ ಶಿವನ ಆರಾಧನೆ ಮಾಡೋದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಮತ್ತು ವ್ಯಾಧಿಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ಥರ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರವು ಮಹಾಪಾತಕ ನಾಶನವಾಗಿರುತ್ತದೆ. ಅಂದರೆ ಓಂ ನಮಃ ಶಿವಾಯ ಇದು ಮಹಾಪಾತಕ, ಯಾವುದೇ ಒಂದು ಪಾತಕಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಜೊತೆಗೆ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ ಅಂತ ಹೇಳುತ್ತೆ. ಅಂದರೆ ಓಂ ನಮಃ ಶಿವಾಯ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ, ಅಂದರೆ ತಲೆಭಾಗ ಇದ್ದಾಗೆ ಓಂ ನಮಃ ಶಿವಾಯ ಮಹಾಮಂತ್ರವು. ಈ ಮಹಾಮಂತ್ರವನ್ನು ವಸಿಷ್ಠಾದಿ ಬ್ರಹ್ಮ ಋಷಿಗಳು, ನಾರದಾದಿ ದೇವತೆಗಳು, ರಾವಣ ಮೊದಲಾದ ರಾಕ್ಷಸರು, ಚಿತ್ರರಥ ಮುಂತಾದ ಗಂಧರ್ವರು, ವಿದ್ಯಾಧರರು, ಗರುಡರು, ಸಿದ್ಧರು ಮತ್ತು ಎಲ್ಲರೂ ಸಹ ನಿತ್ಯವೂ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪವನ್ನು ಮಾಡಿ ತಮ್ಮ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಈ ಶಿವಪೂಜೆಯಿಂದ, ಲಿಂಗಗಳ ಪೂಜೆಯಿಂದ ಅಸಾಧ್ಯವನ್ನು ಸಾಧಿಸಬಹುದಾಗಿರುತ್ತದೆ. ಅಂದರೆ ಈ ಶಿವಪೂಜೆ ಮಾಡೋದರಿಂದ ಯಾವುದು ಸಾಧ್ಯವಿಲ್ಲವೋ ಅದನ್ನು ಸಾಧ್ಯ ಮಾಡ್ತಕ್ಕಂಥ ಅವಕಾಶ ಈ ಲಿಂಗಾರ್ಚನೆಯ ಒಂದು ಶಿವಪೂಜೆ ಲಿಂಗಾರ್ಚನೆಯಿಂದ ಫಲ ಸಿಗುತ್ತದೆ.
ಅದೇ ರೀತಿಯಾಗಿ ಈ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ 14ನೇ ವರ್ಷ ಕಳೆದು ಬಿಟ್ಟು ಪೂರೈಸಿ 15ನೇ ವರ್ಷಕ್ಕೆ ಒಂದು ಪಾದಾರ್ಪಣೆ ಆಗಿದೆ. ಈ ಕಾರ್ಯಕ್ರಮವು ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಹುತ್ತದ ಮಣ್ಣಿನಿಂದ ಮಾಡಿರುವಂತಹ ಲಿಂಗಗಳನ್ನು ತಯಾರಾಗಿವೆ. ಈ ಲಿಂಗಗಳನ್ನು ರಾಧಮ್ಮನವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲಿಂಗಗಳನ್ನು ನಮ್ಮ ಸಮಿತಿಗೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಪೂಜೆಗೆ ಯಾವುದೇ ರೀತಿಯ ಒಂದು ಶುಲ್ಕ ಇಲ್ಲ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ಸಹಸ್ರಲಿಂಗ ಅರ್ಚನೆ ಕಾರ್ಯಕ್ರಮದಲ್ಲಿ ಆರಂಭಿಕವಾಗಿ ನಮ್ಮ ಶಿರಾ ಪಟ್ಟಣದ ನಾಗರಿಕರು ಭಾಗವಹಿಸುತ್ತಿದ್ದರು. ಅದೇ ರೀತಿಯಾಗಿ ದಿನ ಕಳೆದಂತೆ ನಮ್ಮ ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಭಕ್ತಿ ಶ್ರದ್ಧೆಯಿಂದ ಆಚರಿಸಿದ ಪರಿಣಾಮ ಅವರ ಜೀವನದಲ್ಲಿ ಒಳ್ಳೆಯತನ ಕಂಡಿದ್ದಾರೆ. ಅದೇ ರೀತಿಯಾಗಿ ಅನೇಕ ಉನ್ನತ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವನ್ನು ಫಲವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವು ಫೆಬ್ರವರಿ 26ನೇ ತಾರೀಕು ಶಿರಾಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ನಮ್ಮ ಸದಸ್ಯರು ಎಲ್ಲರೂ ಸಹ ಒಟ್ಟುಗೂಡಿ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಮಾಧ್ಯಮ ಸ್ನೇಹಿತರು ಸಹ, ದೃಶ್ಯ ಮಾಧ್ಯಮ ಸ್ನೇಹಿತರು ಸಹ ಹೆಚ್ಚಿನ ರೀತಿ ಇದನ್ನು ಪ್ರಚಾರ ಮಾಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಈ ವರ್ಷವೂ ಸಹ ತಮ್ಮ ಪ್ರಚಾರದಿಂದ ಹೆಚ್ಚಿನ ರೀತಿ ಜನಗಳು ಬರುವಂತಾಗಿ ಅವರ ಕಷ್ಟ ಕಾರ್ಪಣ್ಯಗಳು ಸಹ ದೂರವಾಗಲಿ ಅಂತ ಹೇಳಿಬಿಟ್ಟು ಈ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಈ ಕಾರ್ಯಕ್ರಮ ನಮ್ಮ ಶಿರಾನಗರಕ್ಕೆ, ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ ಎಲ್ಲ ರೀತಿಯೂ ಒಳ್ಳೆತನ ಉಂಟು ಮಾಡಲಿ ಅಂತ ಹೇಳಿಬಿಟ್ಟು ಶಿವನ ಒಂದು ಅನುಗ್ರಹ ನಮ್ಮ ಲೋಕಕ್ಕೆ ಸಿಗಲಿ ಅಂತೇಳಿ ನಾವು ಈ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.